ವಿಶ್ವ ಸ್ತನ್ಯಪಾನ ಸಪ್ತಾಹ ದಿನದ ಅಂಗವಾಗಿ ಜಿಲ್ಲಾ ರುಕ್ಮಿಣಿ ಅಮ್ಮ ಹೆರಿಗೆ ಆಸ್ಪತ್ರೆಯಲ್ಲಿ ರೋಟರಿ ಕ್ಲಬ್ ವತಿಯಿಂದ ಎರಡು ವರ್ಷದ ಮಕ್ಕಳಿಂದ ಆರು ವರ್ಷದವರೆಗಿನ ಮಕ್ಕಳಿಗೆ ಸ್ವೆಟರ್ಗಳು, ರಸ್ಕ್, ಬ್ರೆಡ್ ಹಾಗೂ ಹಣ್ಣುಗಳನ್ನು ವಿತರಿಸಲಾಯಿತು. ಜಿಲ್ಲಾ ಸರ್ಜನರಾದ ಡಾಕ್ಟರ್ ಮೋಹನ್ ಕುಮಾರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸ್ತನ್ಯಪಾನ ಮಹತ್ವದ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಶ್ರಮಿಸುತ್ತೇವೆ ಎಂದು ಹೇಳಿದರು.
ವಿಶ್ವ ಸ್ತನ್ಯಪಾನ ಸಪ್ತಾಹದ ಅಂಗವಾಗಿ ರೋಟರಿ ಕ್ಲಬ್ Chikmagalur ವತಿಯಿಂದ ರೋಟರಿ ಕ್ಲಬ್ನ ಅಧ್ಯಕ್ಷರಾದ ಸುಜಿತ್ ಅವರು ಜೊತೆಗೆ ರಮೇಶ್ ಮತ್ತು ಸೀನಿಯರ್ ರೊಟೇರಿಯನ್ಸ್ ಎಲ್ಲರೂ ಸೇರಿ ಇವತ್ತು ನಮ್ಮ ಆಸ್ಪತ್ರೆಗೆ ಬಂದು ಮ್, ಬೆಳಗ್ಗೆಯಿಂದ ಪೇಷಂಟ್ಸ್ ಜೊತೆಗಿದ್ದು ಚಿಕ್ಕ ಮಕ್ಕಳಿಗೆ, ಅಂದರೆ ಎರಡು ವರ್ಷದಿಂದ ಆರು ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೆ ಸ್ವೆಟರ್ಗಳನ್ನ ವಿತರಣೆ ಮಾಡಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಆ, ಎಲ್ಲ ತಾಯಂದಿರಿಗೆ, ಏನು ಡೆಲಿವರಿ ಆಗಿರ್ತಕ್ಕಂಥ ಎಲ್ಲ ಆ, ತಾಯಂದಿರಿಗೆ ಆ, ರಸ್ಕು, ಬ್ರೆಡ್ಡು ಮತ್ತು ತಿನಿಸುಗಳನ್ನ ವಿತರಣೆ ಮಾಡಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಈ ಕಾರ್ಯಕ್ರಮವನ್ನು ವಿಶ್ವ ಸ್ತನ್ಯಪಾನ ಸಪ್ತಾಹದ ಅಂಗವಾಗಿ ಈಗಾಗಲೇ ನಾವು ಆ, ಮಾಡ್ತಾ ಇದ್ದೀವಿ. ಸೊ ಇದ್ರ ಉದ್ದೇಶ ಏನು ಅಂತಂದರೆ, ಎದೆ ಹಾಲಿನ ಮಹತ್ವದ ಬಗ್ಗೆ ನಾವು ಜನರಿಗೆ ಒಂದು ಸಂದೇಶ ಕೊಡೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಸೊ ಈ ಶ್ಲಾಘನೀಯ ಕಾರ್ಯಕ್ಕೆ ನಾನು ರೋಟರಿ ಕ್ಲಬ್ Chikmagalur ಇವರಿಗೆ ಆ, ಹೃತ್ಪೂರ್ವಕವಾಗಿ ವಂದನೆಗಳನ್ನ ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮಲ್ಲಿ ಈಗೇನು ಆ, ಮಕ್ಕಳ ವಾರ್ಡ್ಗೆ ತೆರಳಿ ನಾವು ಅಲ್ಲೂ ಕೂಡ ಸ್ವೆಟರ್ಗಳನ್ನ ಎಲ್ಲ ಹಂಚಿಕೆ ಮಾಡ್ ಮಾಡ್ತಾ ಇದ್ದೀವಿ. ಸೊ ಈ ಕಾರ್ಯಕ್ಕೆ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೀವಿ.
ರೋಟರಿ ಕ್ಲಬ್ನ ಅಧ್ಯಕ್ಷರಾದ ಸುಜಿತ್ ರವರು ಮಾತನಾಡಿ, ಗರ್ಭಿಣಿ ಬಾಣಂತಿಯರಿಗೆ ಪೌಷ್ಟಿಕ ಆಹಾರವನ್ನು ವಿತರಿಸುತ್ತಿರುವುದು ತುಂಬಾ ಸಂತೋಷವಾಗಿದೆ. ಈ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟ ಜಿಲ್ಲಾಸ್ಪತ್ರೆಗೆ ರೋಟರಿ ಕ್ಲಬ್ ವತಿಯಿಂದ ಧನ್ಯವಾದಗಳು ಎಂದು ಹೇಳಿದರು.
ಆಗಸ್ಟ್ ಫಸ್ಟ್ ಆಗಸ್ಟ್ ಸೆವೆನ್ ತನಕ ವರ್ಲ್ಡ್ ಬ್ರೆಸ್ಟ್ ಫೀಡ್ ವೀಕ್ ಅಂತ ಗೊತ್ತಾಗಿತ್ತು. ನಮ್ಮ ಜಲಜಾಕ್ಷಿ ಮೇಡಮ್ ಹೇಳಿದ್ರು. ಸೊ ಡಿಸ್ಟ್ರಿಕ್ಟ್ ಹಾಸ್ಪಿಟಲಲ್ಲಿ ಇರೋ ಬಾಣಂತಿಯರು ಮತ್ತೆ ಇಲ್ಲಿರೋ ಹೊಸ ಆ, ಅದೇ ಪ್ರೆಗ್ನೆಂಟ್ ವುಮೆನ್, ಸೊ ಇವರಿಗೆ ಏನಾದ್ರು ಪೌಷ್ಟಿಕ ಆಹಾರ ಕೊಡಬೇಕು ಅಂತ ಒಂದು ಯೋಚನೆ ಮಾಡಿಬಿಟ್ಟು ಸೊ ನಾವು ಇಲ್ಲಿಗೆ ರೋಟರಿ ವತಿಯಿಂದ ಬಂದಿದ್ದೀವಿ. ಅದು ಹಾಸ್ಪಿಟಲ್, ಚಿಲ್ಡ್ರನ್ ಹಾಸ್ಪಿಟಲಲ್ಲಿ ಅಲ್ಲಿ ಕಿಡ್ಸ್ಗೆ, ಇನ್ಫೆಂಟ್ಸಿಗೆ, ಸೊ ಅವ್ರಿಗೆ ಟಾಯ್ಸ್ ಕೊಟ್ಟು, ಮತ್ತೆ ನಮ್ಮ Rotarian P H F K S Ramesh sir ಪ್ರತಿ ವರ್ಷ ಅವ್ರು ಮಾಡ್ಕೊಂಡು ಬಂದಿದ್ದಾರೆ. ಸೊ ಡೊನೇಷನ್ ಆಫ್ ಸ್ವೆಟರ್ಸ್ ಅವ್ರ ಕಡೆಯಿಂದ. ಸೊ ನಮಗೆ ಈ ಥರ ಒಂದು ಆ, ಡೊನೇಷನ್ ಕೊಡೋರು ಅಥವಾ ಇಷ್ಟೊಂದು ಒಳ್ಳೆ ದೊಡ್ಡ ಮನಸ್ಸಿನ ಸರ್ವಿಸ್ ಮಾಡಬೇಕು ಅಂದ್ರೆ ರೋಟರಿ ಇರೋದು ನಮಗೊಂದು ಅದೃಷ್ಟ. ಸೊ ನಮ್ಮ ಪ್ರೆಸಿಡೆಂಟ್ ಮತ್ತೆ ನಮ್ಮ ಕಾರ್ಯದರ್ಶಿ ಆಗಿರೋ ಲಿಖಿತ್ ಅವರಿಗೆ ನಮಗೊಂದು ಬಹಳ ಕೆಲಸ ಈಸಿ ಆಗ್ಬಿಡುತ್ತೆ ಈ ತರ ಡೋನರ್ಸ್ ಇರೋದ್ರಿಂದ ಕ್ಲಬ್ ಇಂದ. ಸೊ ಆಲ್ಸೋ ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ ನಮ್ಗೆ ಈ ತರ ಅವಕಾಶ ಕೊಟ್ಟು ನಮ್ಗೆ ಇಲ್ಲಿ ಈ ತರ ಮಾಡ್ಬೇಕು ಅನ್ಕೊಂಡಿದೀವಿ ಅಂದಾಗ ಅವರು ದಯವಿ ಮಾಡಿ ಅಂತ ಅವರು ನಮಗೆ ಪ್ರೋತ್ಸಾಹ ಮಾಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.
ಸ್ವೆಟರ್ ದಾನಿಗಳಾದ ರೋಟರಿ ಕ್ಲಬ್ನ ಸದಸ್ಯರಾದ ರಮೇಶ್ ಅವರು ಮಾತನಾಡಿ, ಈ ರೀತಿ ದಾನ ಮಾಡುವುದರಿಂದ ಸಂಪೂರ್ಣವಾಗಿ ಅಲ್ಲದಿದ್ದರೂ ತಕ್ಕ ಮಟ್ಟಿಗಾದರೂ ಕಷ್ಟದಲ್ಲಿರುವ ಜನರಿಗೆ ನೆರವಾಗಬಹುದು. ಇದೊಂದು ಅತ್ಯುತ್ತಮವಾದ ಸೇವೆ. ಇದಕ್ಕೆ ಅವಕಾಶ ಮಾಡಿಕೊಟ್ಟ ಜಿಲ್ಲಾಸ್ಪತ್ರೆಗೆ ಧನ್ಯವಾದಗಳು ಎಂದು ಹೇಳಿದರು.
ನಮಸ್ಕಾರ, ನನ್ನ ಹೆಸರು ರಮೇಶ್ ಅಂತ ಹೇಳ್ಬಿಟ್ಟು ಲಕ್ಷ್ಮೀದೇವಮ್ಮ ಕೇಸೂರು ಶೆಟ್ಟಿ ವೈಶ್ಯಾಸ್ನ chief trustee. I am also a Rotarian. Service to humanity is the best work of life. This is what we learn from the associations and other things. ಇದೊಂದು ಅತ್ಯುತ್ತಮ ಸೇವೆಗೆ ಒಂದು ಅವಕಾಶ ಸಿಕ್ಕಿದೆ. ನನ್ನ ಒಂದು ಸ್ವಂತ ಅನುಭವ, ನಾ ಕಂಡ ಒಂದು ಸ್ವಂತ ನೋವನ್ನು ತಡಿಲಾರದೆ ಈ ಒಂದು ಪ್ರಾಜೆಕ್ಟ್ ಕೆಲವು ವರ್ಷಗಳ ಹಿಂದೆ ಸಿವಿಯರ್ ಕಾಯಿಲೆಯಿಂದಾಗಿ ಹಾಸ್ಪಿಟಲೈಸ್ ಆಗಿದೆ. ಹಾಸ್ಪಿಟಲ್ ಇರಬೇಕಾದ್ರೆ ನೂರಾರು ಮಕ್ಕಳು ಸೊರಗಿ ಕೊರಗಿ ಸಾವನ್ನಪ್ಪಿಂಥ ಒಂದು ಸಂದರ್ಭ ನನ್ನ ಕಣ್ಮುಂದೆ ಬಂದಾಗ ಕಣ್ಣೀರು ತಡಿಲಾರದೆ ಭಾಳಷ್ಟು ಹಿಂಸೆ ಪಟ್ಟೆ. ಮೂರು ವರ್ಷಗಳ ಹಿಂದೆ ಒಂದು ಪ್ರಾಜೆಕ್ಟ್ ತೊಗೊಂಡೆ. ಈ ರೀತಿಯಾದಂಥ ನೋವು ಯಾವ ಮಕ್ಕಳಿಗೂ ಬರಬಾರ್ದು ಅಂತ ಹೇಳಿಬಿಟ್ಟು ಆ ವರ್ಷನೇ ಎಲ್ಲ ಮಕ್ಕಳಿಗೂ ಈ ಒಂದು ಥಂಡಿ ಕಾಲದಲ್ಲಿ ಸ್ವೆಟರ್ಗಳನ್ನ ಹಂಚುವ ಒಂದು ಯೋಜನೆಯನ್ನು ಹಾಕ್ಕೊಂಡೆ. ಇದುವರೆಗೂ ಎರಡು ಸಾವಿರ ಮಕ್ಕಳಿಗೆ ಇದರ ಒಂದು ಅನುಭವ ಪಡೆದಿದ್ದಾರೆ. ಭಾಳಷ್ಟು ನನಗೆ ಸಂತೋಷ ಆಗಿದೆ. ಧನ್ಯವಾದಗಳು ಅರ್ಪಿಸ್ತೇನೆ ಭಗವಂತನಿಗೆ. ಈ ಒಂದು ಸೇವೆ ಮಾಡಲು ನನಗೆ ಅವಕಾಶ ಮಾಡಿಕೊಟ್ಟ ಭಗವಂತನಿಗೆ ನನ್ನ ಈ ಒಂದು ಕಾರ್ಯವನ್ನು ನಾನು ಸಮರ್ಪಿಸ್ತೇನೆ. ಸರ್ವೇ ಜನೋ ಸುಖಿನೋ ಭವಂತು. Thank you.
ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ನ ಕಾರ್ಯದರ್ಶಿಯಾದ ಲಿಖಿತ್ ಎನ್ಪಿ ಹಾಗೂ ಸದಸ್ಯರಾದ K S Ramesh, Kantilal Jain, A C Santosh, K L Girish, T D Thimmaiah, Manoj Byasanni, Samruddha Pai, doctor Kalpana, doctor Pandurangaiah, doctor Ravindra, Srinivasa, Vidya, Jalajakshi, superintendent Jyothi ಹಾಗೂ ಆರ್ಬಿಎಸ್ಕೆ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.